ಸರ್ ನಮಸ್ಕಾರ,
ಸರ್ ನಮಸ್ಕಾರ, ಹೇಳ್ರಿ.
ಭೀಮಪ್ಪರ ಮಾತಾಡ್ತಿರೋದು.
ಹೌದು ರೀ, ನಾನು ಮಾತಾಡ್ತೇನೆ ರೀ.
ನಾವು ಸಿ ಎಸ್ ಆಫೀಸಿಂದ ಮಾತಾಡ್ತಿರೋದು, ಸೆಕ್ರೆಟರಿ ಆಫೀಸಿಂದ.
ಹಾಂ ಹೇಳ್ರಿ ಹೇಳ್ರಿ ಹೇಳ್ರಿ.
ತಾವೊಂದು ಅರ್ಜಿ ಕೊಟ್ಟಿದ್ರಲ್ಲ ಸರ್,
ಹಾಂ, ಯಾವ್ದು ಹೇಳ್ರಿ ಅದು ಸಬ್ಜೆಕ್ಟು?
ಜಮೀನ ಜಮೀನುಗಳ ದಾಖಲೆಗಳನ್ನು ತಿರುಚುವುದರ ಮೂಲಕ ಸರ್ಕಾರ ಮೋಸ ಮಾಡಿರುವ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸುವ ಬಗ್ಗೆ ಅಂತೇಳಿ.
ಹೌದಾ, ಹೌದು ರೀ. ಅದು ಏನಾಗಿದೆ ರೀ, ಹಲೋ, ಅದು ರಾಜ್ಯಪಾಲರ ಹೆಸರು ಇದ್ದಿದ್ದು ಜಮೀನ D C Nitish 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 Patil D C ಇದ್ರು ನಮ್ಮಲ್ಲಿ ರೀ.
ಹ್ಞೂ ಹೇಳಿ ಹೇಳಿ ಹೇಳಿ. ಓಕೆ
ರಾಜ್ಯಪಾಲರ ಹೆಸರಲ್ಲೇ ಆರು ಎಕರೆ ಜಮೀನು ಇತ್ತಪ್ಪ ಅದು. ಅದನ್ನ ರಾಜ್ಯಪಾಲರ ಹೆಸರಲ್ಲೇ ಇದ್ದಿದ್ದು ಬರೀ ಮೂವತ್ತು ಗುಂಟೆ ಅವ್ರಿಗೆ ಬಿಟ್ಟು ಉಳ್ಕೋದೆಲ್ಲ ಮಾರಿ ಬಿಟ್ಟಿದ್ದಾರೆ.
okay
ಇವನ ಇದು ಒಂದನೇ ಸಬ್ಜೆಕ್ಟಪ್ಪ.
okay okay
ಎರಡನೇದ್ದು ಎರಡನೇದ್ದು ಹುಳಂದ ಅಂತೇಳಿ ಖಾನಾಪುರ ತಾಲೂಕು ಐದುನೂರ ಎಂಟು ಎಕರೆ ಜಮೀನು ಅದು.
ಓಕೆ
ಆ ಐದುನೂರ ಎಂಟು ಎಕರೆ ಜಮೀನು ಗ್ರಾಮದ ಎಲ್ಲ ಜನರ ಹಕ್ಕು ಇದೆ ಅಂತಿತ್ತು, ಸರ್ಕಾರಕ್ಕೆ ಸಂಬಂಧಪಟ್ಟ ಜಮೀನು ಅದು.
okay
ಅದನ್ನ ತಲಾಟಿ ಏನ್ ಮಾಡಿದ್ದ ಅಂದ್ರೆ ಗ್ರಾಮದ ಎಲ್ಲ ಜನರ ಹಕ್ಕು ಇದ್ದಿದ್ದು ತೆಗೆದು ಬಿಟ್ಟಿದ್ದ. ತೆಗೆದು ಐದುನೂರ ಎಂಟು ಎಕರೆ ಖಾಸಗಿಯವ್ರು ಮಾರಾಕ ರೆಡಿ ಮಾಡಿದ್ರಪ್ಪ ಅದನ್ನ.
ಸರಿ,
ಅದನ್ನ ನಾ ಎರಡು ವರ್ಷದಿಂದ ಹೋರಾಟ ಮಾಡಿ ಗ್ರಾಮದ ಎಲ್ಲ ಜನರ ಹಕ್ಕು ಮತ್ತೆ ಕೂತೈತೆ ಉತ್ತಾರದಲ್ಲಿ. ಹಲೋ, ಆದ್ರ ಅಲ್ಲಿ ಮತ್ತೆ ಹೆಸರುಗಳು ಬೇರೆ ಬೇರೆ ಕುಣ್ಸಿದಾರ, ಅದು ಉತ್ತಾರ ಸರಿ ಆಗ್ಬೇಕು.
ಓಕೆ
ಮತ್ತೊಂದು ಹ್ಮ್ ಹ್ಮ್
ಸರಿ ಸರ್, ಆಯಿತು, ತೊಂದರೆ ಇಲ್ಲ. ಇವಾಗ ಈ ಒಂದು ಸಂಬಂಧಪಟ್ಟ ನೀವೇನು ಕೊಟ್ಟಿದ್ರಿ ಮನವಿನ, ಈಗ ನಾವು ಸಂಬಂಧಪಟ್ಟ ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ ಅವ್ರು ಕಳಿಸಿದ್ದೀವಿ, ಓಕೆನಾ?
ಹಾ ಯಪ್ಪ ನೀವು ಕಳಿಸ್ರಿ. ಈಗ ನಾಲ್ಕು ವರ್ಷ ಆತು ಹಿಂಗ ಕಳ್ಸಾಕೈತಿ. ನೀವು ಬರ್ದ ಬರೀತೀರಪ್ಪ. ಈಗಾಗಲೇ ತಮ್ಗೆ ಕೊಟ್ಟಿದ್ನ ಆಕಾರಿ ಭೇಟಿಯಾಗೆ. ಯಪ್ಪ ನಂದೇನ ಯಪ್ಪ ನಾ ಮೇಡಮ್ ಅವ್ರ ಭೇಟಿಯಾಗೆ ಕೊಟ್ಟಿದ್ನಿ.
ಈಗ ಇದಕ್ಕೆ ಇದಕ್ಕೆ
ಇದು ಸರ್ಕಾರ ಆಸ್ತಿ ರೀ, ಅದನ್ನ ನುಂಗಿರ ಯಾರು ಎರಡು ವರ್ಷದಿಂದ ಕೇಳುವಾರಂದ್ರೆ ಹೆಂಗ್ರಿ?
ಓಕೆ
ಅದಕ್ಕೆ ನಾನು ಹ್ಞೂ
ಸರಿ ಸರ್, ಈಗ ಫೈಲ್ ನಂಬರ್ ಎಲ್ಲ ಜನ್ರೇಟ್ ಆಗಿದೆ, ಓಕೆನಾ? ಇದಕ್ಕೆ ಫೈಲ್ ನಂಬರ್ ಎಲ್ಲ ಜನ್ರೇಟ್ ಆಗಿದೆ ಚೀಫ್ ಸೆಕ್ರೆಟರಿಯಿಂದ.
ಹಾ
ಇದನ್ನು ನಾನು ಕೊಡ್ತೀನಿ ನಿಮಗೆ ಫೈಲ್ ನಂಬರು. ಆ ಫೈಲ್ ನಂಬರ್ ತಗೊಂಡು ಈಗ ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ ಒಂದೊಂದು ಸಲ ಭೇಟಿ ಮಾಡಿ, ಓಕೆನಾ?
ಫೈಲ್ ನಂಬರ್ ಹ್ಮ್
ಅವ್ರಿಗೆ ಫಾರ್ವರ್ಡ್ ಆಗಿದೆ, ಅವ್ರ ಹತ್ರ ಒಂದು ಸಲ ಮಾತಾಡಿ.
ಇಲ್ಲ ಯಪ್ಪ, ನಾ ಯಾರು ಭೇಟಿ ಆಗೋದಿಲ್ಲ. ನಾ ಕಂದಾಯ ಸಚಿವರ ಆಫೀಸ್ ಮುಂದೆ ಧರಣಿ ಕುಂಡ್ರ ಹೋದನ ಅಲ್ಲಿ ಸುವರ್ಣಸೌಧದಲ್ಲಿ. ಸರ್ಕಾರ ಕೆಲಸದ ಅಧಿಕಾರಿಗಳು ಕ್ರಮ ತಗೊಳಕ್ತಾ ಇರ್ಲಿಲ್ಲ, ಏನ್ ಮಾಡ್ಬೇಕು ನಾವು? ನಾ ಬೆನ್ನೈತಿ ಅಡ್ಡಾಡ್ಲಿಯಪ್ಪ, ಸಾರ್ವಜನಿಕ ಹೋರಾಟಗಾರ. ಒಂಬತ್ನೂರು ಎಕರೆ ಜಮೀನು ಐತದ, ಅದನ್ನ ಉಳಿಸೋರು ನಿಮ್ಮ ಅಧಿಕಾರಿಗಳೆಲ್ಲ ಎರಡು ವರ್ಷ ಆದ್ರು ಕೋರ್ಟ್ಗೆ ಹಾಕ್ತು ಸಿ ಎಸ್ ಎನ್ ಪಾರ್ಟಿ ಮಾಡಿ ನಮ್ಗೇನಾಗೋದೈತಪ್ಪ?
ಹ್ಞೂ
ಅದಕ್ಕೆ ಅದು ದಯವಿಟ್ಟು ಅದು ಕೂಡ್ಲೇ ಆಗುವಂಗೆ ಮಾಡ್ರಿ.
ಹೌದು,
ಎರಡು ವರ್ಷ ಆಯ್ತಪ್ಪ ಸರ್ಕಾರ ಆಸ್ತಿ ಏನ್ ನಾ ಸರ್ಕಾರಿ ನೌಕರಸ್ತಾ ತಪ್ಪು ಹಿಡಿದು ಕೊಟ್ಟು ಅದನ್ನ ಕೇಳ ಅನ್ನಕ್ತೇನೆಪ್ಪ ಪಾಪ. ಮತ್ತೆ ಅಧಿಕಾರಿಗಳು ಮಾಡ್ಲಿ ಅಂದ್ರೆ ಕೋರ್ಟ್ಗೆ ಹಾಕ್ತೀವಿ ನಾವು ಅತ್ತ.
ಸರಿ ಸರಿ, ಗೊತ್ತಾಯ್ತು, ನೀವು ಹೇಳಿ ನಂಗೆ ಅರ್ಥ ಆಯಿತು.
ಹೇಳ್ರಿ ಅಕ್ಕಾರಿ ಅಕ್ಕಾರಿ ಹೇಳಪ್ಪ ಪಾಪ. ಹಾಂ ಹಾಂ
ನಾನು ನಂಬರ್ ಕೊಡ್ತೀನಿ, ಇದಕ್ಕೊಂದು ಸಲ ಕಾಲ್ ಮಾಡಿ, ಓಕೆನಾ?
ಈಗ ಯಾವ ನಂಬರ್ ಕೊಡ್ತೀರಿ ನೀವು? ಚೀಫ್ ಸೆಕ್ರೆಟರಿದಾ?
ಚೀಫ್ ಸೆಕ್ರೆಟರಿ ಆಫೀಸಿಂದಲೇ ನಾವು ಮಾತಾಡ್ತಿರೋದು, ಓಕೆನಾ?
ಯಪ್ಪ ಮಾತಾಡ್ತೀರಿ, ನನಗೆ ಯಾವ ನಂಬರ್
ಪ್ರಧಾನ ಕಾರ್ಯದರ್ಶಿ ಏನಿದೆ, ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ ಇದೆಯಲ್ಲ, ಅವ್ರ ನಂಬರ್ ನಾವು ಕೊಡ್ತೀವಿ.
ಹ್ಞೂ ಅವ್ರಿಗೆ ಯಪ್ಪ ದಯವಿಟ್ಟು ನಂಗೆ ನಂಬರ್ದು ಏನು ಬೇಡ, ನೀವೇನು ಕಾಗದ ಕಳಿಸ್ತೀರಿ ನನಗೆ ವಾಟ್ಸಪ್ ಮಾಡಿರಿ.
ಅಲ್ಲ
ನಾ ಎಲ್ಲಿ ಭೇಟಿ ಹೋಗಿಲ್ಲ ಅಲ್ಲಿ ಕುಂಡಿರ್ತಾನೆ ನಾ ಧರಣಿ ಕೂತ ಸಿ ಎಸ್ ಎನ್ ಪಾರ್ಟಿ ಮಾಡ್ತಾನು ಸರ್. ಅಲ್ರಿ, ರಾಜ್ಯಪಾಲರ ಹೆಸರಲ್ಲಿ ಜಮೀನು ನುಂಗಿರ ಕೇಳಬಾರ್ಲ ಎಂಥವ್ರಿಗೆ ಏನಿದ್ ದಗದ?
ಸರ್, ಅದನ್ನೇ ಹೇಳ್ತಿರೋದು, ಇದಕ್ಕೆ ಸಂಬಂಧಪಟ್ಟಂಗೆ ಫಾರ್ವರ್ಡ್ ಆಗಿದೆ, ತಾವು ಮಾತಾಡಿ ಒಂದು ಸಲ.
ಹ್ಞೂ ಯಪ್ಪ ಆಯ್ತಪ್ಪ, ಕೊಟ್ಟಿದ್ದ ನಂಬರ್ ಅದು ನನ್ಗೆ ಕಳಿಸ್ಬಿಡ್ರಿ, ನಾ ಇದನ್ನ ಮಾಡ್ತೇನೆಪ್ಪ. ಮೇಲ್ ಕಳ್ಸಿರಿ ನೀವಪ್ಪ, ಇಲ್ಲಿ ಫಾರ್ವರ್ಡ್ ಮಾಡಿ. ಹಲೋ,
ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ ನಂಬರ್.
ಹಾಂ ಹೇಳಪ್ಪ. ಯಪ್ಪ ಹೇಳ್ರಿ ನಂಬರ್.
C S slash
ಒಂದು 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 ನಿಮಿಷ.
ಓಕೆ.
ಹಾಂ, ಸಿ ಎಸ್ ಡ್ಯಾಶ್ ಹಾಂ.
ಸ್ಲ್ಯಾಶ್ ಸ್ಲ್ಯಾಶ್
ಹಾಂ ಹಾಂ ಹಾಂ
ಇ
ಹಾಂ
ಡ್ಯಾಶ್
ಹ್ಞೂ ರೀ.
double one
Double one
three five
three five
four one
four one
double nine.
Double nine number ಲ್ಯಾಪ ಕಂಪ್ಯೂಟರ್.
ಇದು ಫೈಲ್ ನಂಬರ್ ಇದು. ನಾನು ಇನ್ನೊಂದು ನಂಬರ್ ಕೊಡ್ತೀನಿ, ಅವ್ರ ಹತ್ರ ಮಾತಾಡಿ ಒಂದ್ಸಲ, ಓಕೆನಾ?
ಹಾಂ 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 ಹಾಂ
ನಂಬರ್ ನೋಟ್ ಮಾಡ್ಕೊಳ್ಳಿ, zero eight zero
ಒಂದು ಸೆಕೆಂಡ್. ಜೀರೋ ಏಯ್ಟ್ ಜೀರೋ ಹಾಂ ರೀ.
double two double two zero three
Double two zero three
two four
two four
nine five.
nine five ರೀ.
ಇದಕ್ಕೊಂದ್ಸಲ ಕಾಲ್ ಮಾಡಿಬಿಟ್ಟು ಈ ಫೈಲ್ ನಂಬರ್ ಕೊಡಿ, ಓಕೆನಾ?
ಹಾಂ ಆಯ್ತಪ್ಪ, ಮಾತಾಡ್ತಾನಪ್ಪ ಮಾತಾಡ್ತಾನಪ್ಪ. ಆಗ್ಲಿಪ್ಪ, thanks. ಆಗ್ಲಿಪ್ಪ, ಆಗಲಿ ಆಗಲಿ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ
ಓಕೆ.
ನಮಸ್ಕಾರ.